ಪಕ್ಷಾತೀತವಾಗಿ ಇವತ್ತು ಎಲ್ಲರೂ ತಮ್ಮ ತಮ್ಮ ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಮಾಡಲಿ ಅಂತ ಮೊದಲನೇದಾಗಿ ನಾನು ವಿನಂತಿಯನ್ನು ಮಾಡ್ತೀನಿ. ಶೇಕಡ ನೂರಕ್ಕೆ ನೂರಷ್ಟು ಮತದಾನ ಆಗಬೇಕು ಅಂತ ನಮ್ಮೆಲ್ಲರ ಒಂದು ಭಾವನೆ. ಆ, ಜೊತೆಗೆ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾನಿವತ್ತು ನಮ್ಮ ಮತ ಮನೆ ಹತ್ರ ಇರುವಂತಹ ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಮಾಡಿ, ನಾನು, ನಮ್ಮ ತಾಯಿ, ನಮ್ಮ ಪತ್ನಿ, ನಮ್ಮ ಸೋದರಿ ಎಲ್ಲರೂ ಬಂದು ಆ, ಈ ಸಲ ಬದಲಾವಣೆ ಆ, ಜನ ಬಯಸಿದ್ದಾರೆ. ಜಿಲ್ಲಾದ್ಯಂತ ನಾವು ಎಲ್ಲ ಕ್ಷೇತ್ರ, ಎಂಟು ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡಾಗ ಆ, ಜನರೇ ವಾಲಂಟಿಯರ್ ಆಗಿ ನಾವು ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ಶ್ರೇಯಸ್ ಪಟೇಲ್ಗೆ ಮತ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಸಲ ನಮಗೆ ಮತ ಬರುತ್ತೆ. ನೂರಕ್ಕೆ ನೂರು ಈ ಬಾರಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಪಕ್ಷಾತೀತವಾಗಿ ಇವತ್ತು ಎಲ್ಲರೂ ತಮ್ಮ ತಮ್ಮ ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಮಾಡಲಿ ಅಂತ ಮೊದಲನೇದಾಗಿ ನಾನು ವಿನಂತಿಯನ್ನು ಮಾಡ್ತೀನಿ. ಶೇಕಡ ನೂರಕ್ಕೆ ನೂರಷ್ಟು ಮತದಾನ ಆಗಬೇಕು ಅಂತ ನಮ್ಮೆಲ್ಲರ ಒಂದು ಭಾವನೆ. ಆ, ಜೊತೆಗೆ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾನಿವತ್ತು ನಮ್ಮ ಮತ ಮನೆ ಹತ್ರ ಇರುವಂತಹ ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಮಾಡಿ, ನಾನು, ನಮ್ಮ ತಾಯಿ, ನಮ್ಮ ಪತ್ನಿ, ನಮ್ಮ ಸೋದರಿ ಎಲ್ಲರೂ ಬಂದು ಆ, ಈ ಸಲ ಬದಲಾವಣೆ ಆ, ಜನ ಬಯಸಿದ್ದಾರೆ. ಜಿಲ್ಲಾದ್ಯಂತ ನಾವು ಎಲ್ಲ ಕ್ಷೇತ್ರ, ಎಂಟು ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡಾಗ ಆ, ಜನರೇ ವಾಲಂಟಿಯರ್ ಆಗಿ ನಾವು ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ಶ್ರೇಯಸ್ ಪಟೇಲ್ಗೆ ಮತ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಸಲ ನಮಗೆ ಮತ ಬರುತ್ತೆ. ನೂರಕ್ಕೆ ನೂರು ಈ ಬಾರಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ.